Audio Jungle.
ಹಟ್ಟಿ ಚಿನ್ನದ ಗಣಿ ದೇಶದಲ್ಲಿ ಚಿನ್ನ ನೀಡುವ ಏಕೈಕ ಚಿನ್ನದ ಗಣಿ ಕಂಪನಿ. ಆದ್ರೆ ಇಲ್ಲಿ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಮತ್ತು ಕಾರ್ಮಿಕರ ನಡುವೆ ಹೊಂದಾಣಿಕೆ ಇಲ್ಲ. ಅದಕ್ಕೆ ಇವತ್ತು ನಡೆದ ಘಟನೆಯೇ ಸಾಕ್ಷಿ. ಎಐಟಿಯುಸಿ ನೇತೃತ್ವದ ಕಾರ್ಮಿಕ ಸಂಘದ ಚುನಾಯಿತ ಪ್ರತಿನಿಧಿ ಉಪಾಧ್ಯಕ್ಷ ತಿಪ್ಪಣ್ಣ ಮಾಚನೂರನ್ನ ಉಚ್ಚಾಟನೆ ಮಾಡಲಾಗಿದೆ. ಇದನ್ನ ತಿಳಿದಂತಹ ಚಿನ್ನದ ಗಣಿ ಕಾರ್ಮಿಕರು ಬೆಳಗಿನ ಪಾಳಿಯ ಕರ್ತವ್ಯ 3 ಗಂಟೆಗೆ ಮುಗಿದ್ರೂ ಮನೆಗೆ ತೆರಳದೆ ಉಚ್ಚಾಟನೆಯನ್ನ ಖಂಡಿಸಿ ಇಂದು ಹಠಾತ್ ಪ್ರತಿಭಟನೆಯನ್ನ ನಡೆಸಿದ್ರು. ಸಂಘದ ಅಧ್ಯಕ್ಷರಾದಂತಹ ಎಸ್ ಎಂ ಶಫಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ರು.
ಸಂಘದ ಚಟುವಟಿಕೆ ಮಾಡ್ತಾರೆ, ಏನ್ ಕಂಪ್ಲೇಂಟ್ ಮಾಡ್ಬೇಕು? ಸಂಘದ ಚಟುವಟಿಕೆ ಮಾಡಕಂತ ಮೇಲೆ ಏನ್ ಒಂದು ಲೆಟರ್ ಬರಬೇಕು ನಾವು. ಸಂಘದ ಚಟುವಟಿಕೆ ಮಾಡಕಂತ ಏನ್ ಲೆಟರ್ ಬರೋದು, ಆಮೇಲೆ ಎಕ್ಸಿಕ್ಯೂಟಿವ್ ಬಾಡಿ ತಗೊಂಡು ಸರ್, ನೀವು ಡೈರೆಕ್ಟ್ ಆಗಿ ಸರ್, ಡೈರೆಕ್ಟ್ ಆಗಿ ಸಸ್ಪೆಂಡ್ ಹೆಂಗ್ ಮಾಡ್ತೀರಿ ಸರ್?
ಎಕ್ಸಿಕ್ಯೂಟಿವ್ ಕಮಿಟಿ.
ಹೌದು ಸರ್, ಎಕ್ಸಿಕ್ಯೂಟಿವ್ ಕಮಿಟಿ ಆತ ತನ್ನ ಸ್ವಂತ ಹೆಸರ ಮೇಲೆ ಆರಿಸಿ ಬಂದಾರ. ಶಫಿ ಸಾಬ್ ತನ್ನ ಸ್ವಂತ ಹೆಸರ ಮೇಲೆ ಆರಿಸಿ ಬಂದ್ರೆ ಶಫಿ ಸಾಬ್ ಡಿಫ್ರೆನ್ಸ್ ಓಟ್ ಐತೆ, ಮತ್ತೆ ತಿಪ್ಪಣ್ಣ ಡಿಫ್ರೆನ್ಸ್ ಓಟ್ ಐತೆ, ಶಾಂತ ಡಿಫ್ರೆನ್ಸ್ ಓಟ್.
ಹಂಗಿಲ್ಲ.
ಆನಾರು ಸರ್, ಎಲ್ಲರಿಗೂ ಈಕ್ವಲ್ ಓಟ್ ಬಂದಿಲ್ಲ. ಒಂದು ಸಿಂಬಲ್ ಮೇಲೆ ಆರಿಸಿಲ್ಲ ಅವರು. ಒಂದು ಸಿಂಬಲ್ ಮೇಲೆ ಆರಿಸಿದ್ರೆ ಅವರು ಅದು ನೀವು ಇಲ್ಲಿ ಆಕ್ಷನ್ ಮಾಡ್ಬೋದು. ಅಂತ ಸಪರೇಟ್ ತನ್ನ ವೈಯಕ್ತಿಕ ಪ್ರೆಸ್ಟೇಜ್ ಮೇಲೆ ಆರಿಸಿದ. ನೀವು ವೈಯಕ್ತಿಕ ಪ್ರೆಸ್ಟೇಜ್ ಮೇಲೆ ಆರಿಸಿರಿ. ಏನ್ರಿ? ಹಂಗ ಮಾಡಕ್ ಬರಲ್ಲ ಸರ್. ಸಂಘ ಚಟುವಟಿಕೆ ಮಾಡ್ತಾರೆ, ಅದು ಏನ್ ಕಂಪ್ಲೇಂಟ್ ಮಾಡಕ್
ಈ ವೇಳೆ ಅಧ್ಯಕ್ಷರು ಮತ್ತು ಕಾರ್ಮಿಕರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಈ ಹೇಳಿಕೆ ವಿರುದ್ಧ ಗರಂ ಆದಂತಹ ಪ್ರತಿಭಟನಾಕಾರರು, ಸಂಘದ ಪದಾಧಿಕಾರಿಗಳು ಮತ ಹಾಕಿ ಗೆಲ್ಸಿಲ್ಲ, ನಾವು ಕಾರ್ಮಿಕರು ಮತ ಹಾಕಿದ್ದೇವೆ.
ಆ ಮನುಷ್ಯ ಏನಿಲ್ಲ ಏನಿಲ್ಲ ಇದು ಮಾಡಲಾರ್ದ ಮನುಷ್ಯನಿಗೆ, ಆ ಮನುಷ್ಯನ ಎಲ್ಲ 2 ವರ್ಷ 2 ತಿಂಗಳು ಸಸ್ಪೆಂಡ್. ಅಲ್ಲ ಸರ್, ನಾಲಿಗೆ ಸರಿ ಇಲ್ಲ.
ಆ 16 ಮಂದಿಗೆ ಆಗಿದೆ ಸರ್. ನಮ್ಮ 4,000 ಜನಕ್ಕೆ ಹೆಂಗಾಗಿರ್ಬೇಕು ಸರ್? ನಮ್ಮ ತಿಂಡಿ ಕೇಳಿದ್ನಲ್ಲ ಸರ್ ಆ ಮನುಷ್ಯ. ಆ ಮನುಷ್ಯ ನಮ್ಮನ್ನು ತಿಂಡಿ ಕೇಳಿದ್ನಲ್ಲ, ನಮ್ಗೆ ಹೆಂಗಾಗಿರ್ಬೇಕು ಸರ್? ನಾವೇನಾದ್ರು ನಮ್ಮ ಕಾರ್ಮಿಕ ಮುಖಂಡ ಅಂದೀವಿ ಸರ್. ನಾವು ನಿಮ್ಮ ದೋಷ ಬೆಳೆಸಲಿಲ್ಲ. ನಮ್ಮ ಕಾರ್ಮಿಕ ಮುಖಂಡ ಏನು ಕೂಡ ಬಾಕಿ.
ನೀವು ಸಂಘದ ಅಧ್ಯಕ್ಷ ಇದ್ದೀರಿ.
ಯಾರನ್ನ ಕೇಳಿ ಉಚ್ಚಾಟಿಸಿದ್ದೀರಿ ಎಂದು ತೀವ್ರ ತರಾಟೆ ತೆಗೆದುಕೊಂಡ್ರು. ಒಟ್ಟಲ್ಲಿ ಚುನಾಯಿತ ಪ್ರತಿನಿಧಿಗಳ ಮಧ್ಯೆ ಎಲ್ಲವೂ ಸರಿಯಿಲ್ಲ ಅನ್ನುವ ಮಾತು ಈ ಘಟನೆಯಿಂದ ಬಹಿರಂಗವಾಗಿದೆ. ಕಾರ್ಮಿಕರ ಸಮಸ್ಯೆಯನ್ನ ಆಲಿಸದ ಚುನಾಯಿತ ಪ್ರತಿನಿಧಿಗಳು ಯಾಕ್ ಬೇಕು ಅನ್ನೋ ಪ್ರಶ್ನೆ ಕಾರ್ಮಿಕರದ್ದಾಗಿದೆ.
ನಾವು ಆಯ್ಕೆ ಬಂದು 7 ವರ್ಷ ಈ ವಿಷಯದಲ್ಲಿ ಸಾಕಷ್ಟು ಸಲ ನಾವು ಕೆಲವು ಏನು ಪಾಲಿಸಿ ಮ್ಯಾಟರ್ಸ್ ಏನಿದಾವಲ್ಲ, ವೇಜ್ ರಿವಿಷನ್ ಇದೆ, ಅದು ಒಂದು ಹಂತಕ್ಕೆ ಬಂದು ತಂದು 4 ಕೋಟಿ 32 ಲಕ್ಷ ರೂಪಾಯಿ ನಾವು ಸ್ಯಾಂಕ್ಷನ್ ಮಾಡಿ ಅದು ಒಂದು ಹಂತಕ್ಕೆ ಬಂದ್ವಿ. ನಾವು ಇನ್ನ ಗವರ್ಮೆಂಟ್ ಅಪ್ರೂವಲ್ ತಗೋಬೇಕಾಗಿದೆ. ಇನ್ನೊಂದು ಏನಂದ್ರೆ ಮೆಡಿಕಲ್ ಅಂಡ್ ಕಿಟ್ ಅಂತಂದ್ವಿ. ಈ ಕ್ಯಾಶುವಲ್ ಸಲುವಾಗಿ ನಾವು ಪ್ರಯತ್ನ ಮಾಡಕತ್ತೀವಿ. ಅದು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಮಿನಿಸ್ಟರ್ ಅವರು ಕೂಡ ಅವರು ರೆಕಮೆಂಡ್ ಮಾಡ್ಯಾರ. ಸೊ ಆದ ಕಾರಣ ಆ ವಿಷಯ ಕೂಡ ನಮ್ಗೆ ಒಂದು ಮೂರು ಆ ಮಕ್ಕಳಿಗೆ ನೌಕರಿ, ಒಂದು ಒಳ್ಳೆ ಸೆಟಲ್ಮೆಂಟು, ಮತ್ತೆ ಅದ್ರ ಜೊತೆಯಲ್ಲಿ ಮೆಡಿಕಲ್, ಈ ವಿಷಯಗಳು ನಡೆದವು. ಆದ್ರೆ ಎಲ್ಲರಿಗೂ ಗೊತ್ತಿದೆ, ನಾನೇನು ಮುಚ್ಚಿಡೋದು ಬೇಕಾಗಿಲ್ಲ, ನಾನು ಮಾಡೋದು ಬೇಕಾಗಿಲ್ಲ. ಸಮಸ್ಯೆಗಳು ಎಲ್ಲಿ ಬರ್ತಾವಂದ್ರೆ ಒಬ್ರಿಗೊಬ್ರು ಡಿಫ್ರೆನ್ಸಸ್, ಗುಂಪುಗಳು. ನಾನ್ ದೊಡ್ಡವನು, ನೀನ್ ದೊಡ್ಡವನು, ಅವನ ಮೇಲೆ ಈತ ಹೇಳ್ತಾನ, ಇದ್ರ ಮೇಲೆ ಆತ ಹೇಳ್ತಾನ. ಹಂಗ ಹೇಳಿ ಯಾವುದೋ ಒಂದು ಕೆಲಸ ಮಾಡಿ ಒಬ್ಬರು ಒಟ್ಟಿಸುವ ಒಂದು ಕೆಲಸ.
ಕಂಪನಿ ವಿಷಯ ಬಗ್ಗೆ ಯಾಕೆ ಮಾತಾಡ್ತಲ್ಲ? ಕಂಪನಿ ಬಗ್ಗೆ ಏನ್ ಮಾತಾಡ? ಆಮೇಲೆ ಪ್ರೊಡಕ್ಷನ್ ಏನ್ ಬರಾಗಲ್ಲ, ಪ್ರೊಡಕ್ಷನ್ ಏನ್ ಬರಾಗಲ್ಲ. ಇದರಲ್ಲಿ ಮತ್ತೆ ನೀವು ಅವ್ರ ಹಂಗ್ ಮಾತಾಡಿ, ಇವ್ರಿಗೆ ಮಾತಾಡಿ, ಇದು ಹೆಚ್ಚು ಸಂಬಂಧ ಇಲ್ಲ ಈ ವಿಷಯಕ್ಕೆ. ಯಾಕಂದ್ರೆ ಸಂಘದ ಓಟ್ ಹಾಕಿವಿ, ಅವ್ರಿಗೆ ಬಂದು ಕೇಳಕತ್ರೆ ಕೇಳ್ತಾ ಇದ್ವಿ. ಅದಕ್ಕೆ ನೀವು ಮತ್ತೆ ನಿಂತ್ರ ಹೇಳಕತ್ತೀರಿ, ಮತ್ತೆ ನೋಟ್ ಮಾಡಿ ಮತ್ತೆ ಅದು ಮಾಡ್ಬಾರ್ದು. ಇದು ನಮ್ಮ ಸಂಘದ ಐತಿ ಆಂತರಿಕ. ಈ ಆಂತರಿಕ ಚಳವಳಿ ಸರ್, ಆಂತರಿಕ ನಿಮ್ಮಲ್ಲಿ ನೀವು ತೆಗಿರ್ತೀರಿ ಒಳಗಡೆ, ನೀವು ಒಳಗಡೆ ಬಗೆಹರಿಸಿ ನೀವು ಸರಿ ಮಾಡ್ಕೊಡ್ರಿ ಸರ್. ಮೆಸೇಜ್ ಯಾಕೆ ಬರ್ಬೇಕು ಕೊಡಿ ಸರ್? ಸಸ್ಪೆಂಡ್ ಮಾಡಿ ಬರ್ಕೊಟ್ರಿ ಅಂತ ನೀವೆಲ್ಲ ಟಿಪ್ಪಣ ಸಸ್ಪೆಂಡ್ ಮಾಡಿ ಬರ್ಕೊಟ್ರಿ ನಿಮ್ಗೆ ಬರ್ಕೊಟ್ರ ಸರ್. ಟಿಪ್ಪಣ ನಮಗೆ ಬಂದು ಸರಿಯಾಗಿ ನಮ್ಮ ಮಾಹಿತಿ ಕೊಡ್ತಲ್ಲ ಸರ್. ಟಿಪ್ಪಣ ಸರಿಯಾಗಿ ನಮ್ಗೆ ಸ್ಪಂದನೆ ಮಾಡ್ತಲ್ಲ. ಸಸ್ಪೆಂಡ್ ಮಾಡೋಕೆ ಯಾರು ಬರ್ಕೊಟ್ರೆ ಸೈನ್ ಮಾಡಿ ಮತ್ತೆ ಯಾಕೆ?
ಅದು ನೀವು ಒಳಗೆ ಸೀಕ್ರೆಟ್ ಮೀಟಿಂಗ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ. 16 ಮಂದಿ ಅಂತ ಬರ್ಕೊಟ್ರಲ್ಲ, ಇಷ್ಟು ದೋಗಿರಪ್ಪ ಮಲ್ಲೇಶ್ ಇಷ್ಟು ಜನ ನಿಂತಿದ್ರು ಅಂತ ನೀವು ಮೀಟಿಂಗ್ ಮಾಡ್ಕೊಂಡು ನೀವು ಒಳಗಡೆ ಕೆಲಸ ಮಾಡ್ತೀವಿ. ಇಲ್ಲಿ ಯಾರು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ ಸರ್. ನಾವು ಬರ್ಕೊಟ್ಟು ಸಸ್ಪೆಂಡ್ ಮಾಡೋದ ಬರ್ಕೊಟ್ಟಿದ್ದು, ಮತ್ತೆ ಅದ್ ನಾವು ಅದು ತಗೊಂಡು ನಾವು ಸಸ್ಪೆಂಡ್ ಮಾಡ್ತಿದ್ವಿ.
ಒಂದು ವಿಷಯ ಹೇಳ್ತೀನಿ ನೋಡ್ರಿ, ಇಲ್ಲಂದ್ರೆ ಯೂನಿಯನ್ ಡಿಸಾಲ್ವ್ ಮಾಡಿಬಿಡ್ತೀನಿ ನಾನು.
ಈ ವೇಳೆ ಸಂಘವನ್ನೇ ಅನೂರ್ಜಿತಗೊಳಿಸೋದಾಗಿ ಅಧ್ಯಕ್ಷರು ಹೇಳಿಕೆ ನೀಡಿದ್ರು.
ಇಲ್ಲಂದ್ರೆ ಯೂನಿಯನ್ ಡಿಸಾಲ್ವ್ ಮಾಡಿಬಿಡ್ತೀನಿ ನಾನು. ಇಲ್ಲಂದ್ರೆ ಯೂನಿಯನ್ ಡಿಸಾಲ್ವ್ ಮಾಡಿಬಿಡ್ತೀನಿ ನಾನು. ಇಲ್ಲಂದ್ರೆ ಯೂನಿಯನ್ ಡಿಸಾಲ್ವ್ ಮಾಡಿಬಿಡ್ತೀನಿ ನಾನು.
ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ರಿವೋಕ್ ಅಂತಲ್ಲಪ್ಪ, ರಿವೋಕ್ ಮಾಡಿ ಸರ್, ಅದು ರಿವೋಕ್ ಮಾಡ್ರಿ. ಆ ರಿವೋಕ್ ಮಾಡಿ ನಿಮ್ಗೆ ಎಕ್ಸಿಕ್ಯೂಟಿವ್ ಕಮಿಟಿ ಏನು ಡಿಸೈಡ್ ತಗೋರಿ. ನಾವು ಇಷ್ಟು ಹೇಳಿ ಹೇಳಿ ಎಕ್ಸಿಕ್ಯೂಟಿವ್ ಕಮಿಟಿ ಡಿಸೈಡ್ ತಗೋರಿ. 16 ಜನ ಉಳಿದ 8 ಜನ ಡಿಸೈಡ್ ತಗೋರಿ. ಆಯ್ತು, ಅಲ್ಲಿ ಹೋಗ್ರಿ, ಏನ್ ಮಾಡಿ ಮಾಡ್ಬೇಕು ಈಗ.
ಸರ್, ಅದು ಎಲ್ಲರಿಗೂ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗಂತ ನಡೆಸಿರ್ ಸರ್. ಹಂಗ ಮಾಡ್ತಾರೆ ಎಲ್ಲ. ಬರೀ ಇವ್ರದೇ ಆದ್ರೆ ಹೆಂಗ ಕಾರ್ಮಿಕರ ಪರಿಸ್ಥಿತಿ ಯಾರು ಕೇಳೋರು?
2 ವರ್ಷ ಆಯ್ತು.
ಬರೀ ಇವ್ರದೇ ನೋಡ್ಬೇಕನ? ಬರೀ ಇವ್ರೇ ಜಗಳಾಡೋದ ಅಲ್ಲ, ಉಳಿಕೆ ಯಾರು ಕಾರ್ಮಿಕರು ಯಾವ ನೋಡೋದಿಲ್ಲ.
ಗೊತ್ತಾ ಸರ್, ಗೊತ್ತಲ್ಲ.
ಒಂದೊಂದು ಅರೆಸ್ಟ್ಮೆಂಟ್ ಮಾಡಕತ್ತಾರ ಗೊತ್ತಾ? ಗೇಟ್ನಾಗ ಆಗಲಿ, ಲೀವ್ದಾಗ ಆಗಲಿ, ಈ ಸಮಸ್ಯೆ ಯಾವನಿಗೆ ಹೇಳಬೇಕು? ಇದೆಲ್ಲ ಬರೀ ಲೀಡರೇ ಆಗ್ಬಿಡದ. ಬರೀ ಆಚೆ ಬಂದ ಬರೀ ಇವ್ರದೇ ಆಗ್ಬಿಡದ. ಬೇರೆ ಕಾರ್ಮಿಕರ ಕೆಲ್ಸ ಇವ್ರು ಏನ್ ಮಾಡ್ತಾರೆ ಇವ್ರು?
ಸೈಕಲ್ ಪಾರ್ಟಿ
ಬರೀ ಇದೇ ಕೆಲಸ
ಎರಡು ಭಾಗ ಆಗಿತ್ತು.
ಅಲ್ಲ ಸರ್, ಅವ್ರದ್ದು ಹಿಂಗಾಗ್ಯದಂದ್ರೆ ಇವ್ರನ್ನ ನಿಮ್ಮನ್ನ ಎಲ್ಲರನ್ನ ಆಯ್ಸ್ಕೊಂಡ್ಬಿಡು.
ಮಾತಾಡ್ತಾಡ್ರು.
ನೀವು
ನಾನು 45 ವರ್ಷ ಸರ್ವಿಸ್ನಾಗ 45 ವರ್ಷ ಆಯ್ತು ಯೂನಿಯನ್ನಾಗ ಇರಾಕ.
ಹಾ
ಈ ತರ ಪರಿಸ್ಥಿತಿ ಯಾವಾಗ್ಲೂ ಆಗಿಲ್ಲ. ಈ ತರ ಪರಿಸ್ಥಿತಿ ನಾನು 45 ವರ್ಷ ಸರ್ವಿಸ್ನಾಗ 45 ವರ್ಷ ಆಯ್ತು ಯೂನಿಯನ್ನಾಗ ಇರಾಕ.
ಮಾತಾಡ್ರು.
ಈ ತರ ಪರಿಸ್ಥಿತಿ ಯಾವಾಗ್ಲೂ ಆಗಿಲ್ಲ. ಈ ತರ ಪರಿಸ್ಥಿತಿ.
ಏ, ಒಬ್ಬರ ಬಗ್ಗೆ ಮಾತಾಡ್ಬೇಡ್ರು, ಒಬ್ಬರ ಬಗ್ಗೆ ಮಾತಾಡ್ಬೇಡ್ರಿ. ಬಿಡ ಬಿಡ ಸರ್. ಅಧ್ಯಕ್ಷರೇ, ಅಧ್ಯಕ್ಷರೇ.
ಆಯ್ತು, ಎಕ್ಸಿಕ್ಯೂಟಿವ್ ಡಿಸಿಷನ್ ತಗೊಂಡ್ರೆ ಕೆಲಸ ಮಾಡ್ರಿ. ನಿಮ್ಗೆ ಅಷ್ಟೇ ಬೇಜಾರು ಅನ್ಸಿದ್ರೆ ಬಾಟ್ ಡಿಸಲ್ವ್ ಮಾಡ್ಬಿಡ್ರಿ. ನಿಮ್ಗೆ ಅಧಿಕಾರ ನಡೆಸೋದಲ್ಲ, ಬಾಟ್ ಡಿಸಲ್ವ್ ಮಾಡ್ಬಿಡ್ರಿ. ಆಯ್ತು, ಹೋಗಿ ಎಲೆಕ್ಷನ್ ತಗೊಂಡು ಮತ್ತೆ ಗೋ ಟು ಎಲೆಕ್ಷನ್.
ಈ ವೇಳೆ ಸಂಘವನ್ನೇ ಅನೂರ್ಜಿತಗೊಳಿಸೋದಾಗಿ ಅಧ್ಯಕ್ಷರು ಹೇಳಿಕೆ ನೀಡಿದ್ರು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.